ಗಂಡಿನಿಂದ ಒಂದು ಹೆಣ್ಣಿನ ಒಂದು ಸ್ಫೂರ್ತಿ ಇರುತ್ತಂತ ಭಾಳ ಮಾತಾಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಬಟ್ ನನ್ನ ಸಾಧನೆ ಸ್ಫೂರ್ತಿ ನಮ್ಮ ತಾಯಿ, ಜನ್ಮ ಕೊಟ್ಟಂತ ತಾಯಿ, ನನ್ನ ಬಾಳಿಗೆ ಬೆಳಕಾಗಿ ಬಂದಂತ ನನ್ನ ಮಡದಿ, ಅವರಿಬ್ಬರು ಪ್ರೀತಿ ಇವತ್ತು ನನ್ನ ಈ ಮಟ್ಟಕ್ಕೆ ತಂದು ನಿಂದಿರಿಸಿದ್ರಿ. ದಯವಿಟ್ಟು ಅಣ್ಣ ಒಂದು ಮಾತು ಹೇಳ್ತೀನಿ ರೀ, ಭಾಳ ಮಾತಾಡ್ತೀನಿ ನಾ. ಪ್ರೆಸೆಂಟ್ ಅಂಡ್ ಪಾಸ್ಟ್ ಟೆನ್ಸ್ ಎರಡೂ ಕೊಡ್ತೀನಿ ಜನರಿಗೆ. ಈ ಸದಾ ಜನ ಜಗತ್ತು ಹೆಂಗೈತಂತ ಹಂಗಂತಂದು ಹೇಳಿ ಕೈ ಹಿಡಿದು ಬಂದಾಕಿ ಯಾವತ್ತು ಮೋಸ ಮಾಡೋದು ಬ್ಯಾಡ್ರಿ ಅಣ್ಣ. ಯಾಕಂದ್ರೆ ಮನಿ ಮಠ ಬಿಟ್ಟು ನಮ್ಮನ್ನ ಬಂದಿರ್ತಾಳ. ನನ್ನ ಸಂಬಂಧ ನನ್ನ ಹೆಂಡತಿ ಏಳುನೂರು ಕಿಲೋಮೀಟರ್ ಮೈಸೂರಿಂದ ಇವತ್ತು ಕೊಪ್ಪಳ ಜಿಲ್ಲೆ ಒಳಗೆ ಬಂದು ಸೊಸೆಯಾಗಿ ನನ್ನ ಮನೆ ಬೆಳಗಾತಾಳ. ಅದಕ್ಕೆ ನಾಕೆ ಪ್ರೀತಿಗೆ ಯಾವತ್ತು ಸದಾ ಚಿರಋಣಿ ಆಗಿರ್ತೀನಿ. ಮಿಸ್ you ಅಮ್ಮ, miss you so much. Thank you, thank you.
ಅದ ಗೊತ್ತಿಲ್ಲ, ನಮ್ಮ ಅಕ್ಕನ ಹೆಸರು ಹೇಳಬೇಕ ನೀ ಒಡಪ ಹಾಕಿ.
ಒಂದೇದಕ್ಕೆ ಎರಡನೇದಕ್ಕೆ ಅಂದ್ರ ನನ್ನ ಹೆಂಡತಿ ಹೆಸರು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರತ್ರಿ, ಎಲ್ಲರೂ ನೋಡಿರ್ತೀರಿ ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲಿ. ನನ್ನ ಬಾಳಿಗೆ ಬೆಳಕಾಗಿ ಬಂದವಳು. ಗದಗ ಹಚ್ಚಕ್ಕ ಹೊಂಬಳ, ಗದಗಿ ಚೆಕ್ಕ ಡಂಬಳ, ಗದಗ ಹಚ್ಚಕ್ಕ ಹೊಂಬಳ, ಗದಗಿ ಚೆಕ್ಕ ಡಂಬಳ, ನನ್ನ ಹೆಂಡತಿ ಮೌನ್ಯಾಗ ಯಾವಾಗೂ ಸಿಂಬಳ ಲಿಖಿತ.
ಹ ಹ ಎರಡನೇದಕ್ಕೆ ಹೆಸರು ಹೇಳಾಗಾದ್ರ
ಎರಡನೇದಾಗಿ ಸರ್ಜಾಪುರ್ ಪಲ್ವಿ.
ಯಾವಾಗಲೂ ಬರೀ ತಿಂಡಿ ಅವದ ನೋಡಿ. ಮತ್ತಾಗ್ಲೇ ಏನ್ ಭೇದನ ಇಲ್ಲ ನಾನು.
ತಿಂಡಿಯಲ್ಲಿ ನೀನ್ ನೋಡಿದ್ರೆ ತಿಂಡಿ ಆತದ ಅವಂಗ. ಓಕೆ.
ಟ್ರ್ಯಾಕ್ ಫೋನ್ ಕೊಡು, ಹಾಕಿದ್ದು ಆಕಿ ಟ್ರ್ಯಾಕ್ ಫೋನ್ ಕೊಡು. ಸೌಂಡ್ ಸೌಂಡ್ ಬುಕ್
ತಿಳಿದಲ್ರಿ ಯಾಗಲ್ರಿ ನಿಮಗೆ?
ಯಾಕ
ಹನ್ನೆರಡು ಮಂದಿ ಒಮ್ಮೆಗೆ ಹೋದ್ರೆ ಏನಾಗ್ಬೇಕು ಜೀವ? ಒಬ್ಬೊಬ್ರು ಹೋಗ್ಬೇಕ. ನಿನ್ನ ಫೋನ್ಯಾಗ ಡೀಲ್ ಮಾಡ್ತಾರ ನಿನ್ನ.
ಏ ಕಾರ್ಯಕ್ರಮ ಬುಕ್ ಮಾಡಕ್ ಬಂದಾರ, ನೀನ್ ಯಾಕೆ ತಪ್ಪು ತಿಳ್ಕೊಂಡಿ?
ನಾನು ಅದನ್ನ ಹೇಳತ್ತೀನಿ ಅಪ್ಪಿ. ನಾ ಅಣ್ಣ ನಾ ಏನಾರ ಅಂದೇನ? ಪಲ್ವಿನ ಹಿಡಿಬೇಕಂದ್ರೆ ಅದ್ರಾಗ ಹಚ್ಬೇಕು, ಏಸ್ ಮಂದಿ ಬರ್ಬೇಕ.
ಬಾಳೆಹಣ್ಣು ಎಲ್ಲೇ ಮಗನ ಡಜನ್ ಬರ್ಬೇಕ.
ಪಲ್ವಿ ಮುಂಜಾನೆ ಏನ್ ಮಾಡುದು? ಬೌಕ. ಪಲ್ವಿ ಮುಂಜಾನೆ ಏನ್ ಮಾಡುದು? ಏಸ್ ಮಂದಿ ಬರ್ಬೇಕ?
ಯವ್ವ ಡಜನ್ ಯವ್ವ ನಾ ಎಂ ಸಿ
ಮತ್ತ ಅವ್ರೇನ್ ಹನ್ನೆರಡು ಅಂದ್ರ ಮತ್ತ ಹಳೆ ಅಲ್ಲ ಮಗಳ ಗಂಡ. ಆದ್ರ ಗೌಡ್ರ ಬೆಂಕಿ ನೀವು.
ಹೆಂಗ
ಮತ್ತೆ ಹಿಂದೆ ಬಾಡಿ ಗಾರ್ಡ್ಸ್ ಹನ್ನೊಂದು ಮಂದಿ ಕರ್ಕೊಂಡು ಹೋಗ್ಯಾರಲ್ಲ ಅವರು. ಅವ್ರ ಮಗ್ಲಿದ್ದಾರು ಬಂದಿದ್ರನ?
ಡೊಳ್ಳಿನ ಅವರು ಬಂದಿದ್ರು,
ಯಾರು ಡೋಳ್ನೇರ್ ಯಾರು?
ಮಾಜಿ ಮೆಂಬರ್.
ಅವ್ರ ಪ್ಯಾಂಟ್ ಹಾಕೊಂಬಂದ್ರ ತಡಾಗತ್ತಂತ ಲಪಟಿ ನೋಡ್ಕೊಂಬಂದ್ಬಿಟ್ರ ಅವ್ರ. ಅಂದ್ರ ಕಾರ್ಯಕ್ರಮಕ್ಕ ಪ್ಯಾಂಟ್ ಹಾಕೊಂತ ನಿಂತ್ರ ಲೇಟ್ ಆಗತ್ತಂತ ಲಪಟಿ ಮ್ಯಾಗ ಬಂದಾರ ಅನ್ಯಾನ. ಈಗ ಏನ ತಿಳ್ಕೊಂತಳ ಮರೆ ಬೇರೆ. ನಮಸ್ಕಾರ ರೀ ಸರ್, ಡೊಳ್ಳಿನ ಸಾಹೇಬ್ರ. ಡಗ್ಗಂ ಪಡ್ತಮ್ ಚಲವ ನೋಡ, ಎಲ್ಲರ ಬಿಡಿ ನಾದ ಬರುತ್ತ. ಹಿಡಿದ್ ಹಿಡಿತೀನಿ ನಿನ್ನ ಅವನು, ನೀ ಗಟ್ಟುಳ್ದು ಹಿಡಿತೀನಿ.
ನಿನಗೆ ಇವನಿಗೆ ಎಷ್ಟು ಉರಿ ಐತೈತಿ ನೋಡ್ರಿ, ಆಕೆ ಯಾವ್ದನ ಹಿಡಿಲಿ. ಈಗ ಒಂದು
ಯವ್ವ ಇನ್ನೊಮ್ಮೆ ಮೈಲಾರಿದ್ದಲ್ಲಿ ನನಗೆ ಹಾಕ್ಬೇಡ್ರವ ಯವ್ವ, ಬರೀ ಇಷ್ಟು ಅವಮಾನ ಎಲ್ಲಿ ಬೇಕಾದಲ್ಲಿ ನಾನು ನೋಡುದ್ಲ ಡ್ರಮ್ಮ ಅಂತ ಹುಡುಗರು ಅಲ್ಲವ
ಮಮ್ಮಿ ಯಾರ ಹಾಕ್ಯಾರ ಯಾರ ಹಾಕ್ಯಾರ? ನೀನ್ ಹಾಕ್ಯಂಡ್ ಮಂದಿ ಹೋಗಿದ್ರ.
ಎಲ್ಲಾರು ಇಲ್ಲ ಬರುವಾಗ ಹುಡುಗರು ಹಾವಳಿ. ಓಕೆ ಸೌಂಡ್ ಬಿಡ.
ಏ ಇಲ್ರಿ.
ಕಲಾಸ್ ಹುಡುಗರು ನಿನ್ನಂತೆ ಮಾಡ್ಕೊಂಡೆ.
ಏ ಮಮ್ಮಿ, ನಮ್ಗೋಸ್ಕರ ನಮ್ಮ ಹೆಣ್ಮಕ್ಳದ್ರ ಮಮ್ಮಿ, ಚಿಂತೆ ಮಾಡಕ್ ಹೋಗ್ಬೇಡ ನೀನು.
ಹಾ, ಆ, ಎಲ್ಲಿದ್ರಿ ವಾ ನಮ್ಮ ಹೆಣ್ಮಕ್ಳು ಎಲ್ಲಿದ್ರಿ? ಆಧಾರ್ ಕಾರ್ಡ್ ಮಂದಿ.
ನಮ್ ತಾಯಂದ್ರ ಎಲ್ಲಿದ್ರಿ?
ಹಾ ಆ ಈಗ ಯಾಕ ದೂರದಾರ ಅಂತ ಹೇಳಿ ಮತ್ತ.
ಆ ಎತ್ತು ನೋಡ್ ನಮ್ಮ ಹೆಣ್ಮಕ್ಳು ಪವರ್ ಅಂದ್ರೆ ಇದು. ಅಕ್ಕ ಒಂದ್ಸರಿ ಜೋರಾಗಿ ನೋಡ್ರಿ, ನಾವ್ ಹೆಣ್ಮಕ್ಳು ಸೂಕ್ಷ್ಮ ಇದೀವಿ, ಬರೀ ಚಪ್ಪಾಳೆ ಕೊಡ್ತೀವಿ ಅಷ್ಟೇ ರೀ.
ಲೇ ಪಿಂಡ್ರಿ ಮಗ,
ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ತಟ್ಬೇಕ್ರಿ. ಹಾ, ಇದು ಸೌಂಡ್ ಅಂದ್ರ
ಲೇ ಪಿಂಡ್ರಿ ಮಗನ.
ನಿಮಗ್ ಬಾ ಚಂದ ಹುರು ಬರ್ತದ ಹೇಳ್ರಿ.
ಏ ಯಾಕರ್ರಿ ನಾವು ಮತ್ತಿಷ್ಟು ಅವಮಾನ ಮಾಡಿದ್ರೆ ನಾವು ಹೋಗ್ಬಿಡ್ತೇವೆ ನಾವು.
ಓ ಬಿಡ್ತೀವಿ ನಾವು. ಏ ಮಮ್ಮಿ, ಅಂಜಬಾರ್ದು. ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಇಂಥವಕ್ಕೆ ಯಾಕೆ ಹೆದರ್ತೀನಿ?
ನಮ್ಮ ಹೆಣ್ಣು ಹುಲಿ ಐತಿ, ನಾ ಅಂಜಲ್ಲ.
ಅಂಜಬಾರ್ದು ನೀನು. ಅಂಜಿದ್ರೆ ಏನಾದ್ರು ಮಾಡ್ತಾಳ ಏನ ಮಮ್ಮಿ?
ಅವಿ ಅವಿ ಅವ್ರಿಗೆ ತೋರ್ಸ. ಖದರ್ ಖದರ್
ನೀನ್ ಹಂಗ ಮಾತಾಡ್ತಿಲ್ಲ ಮಮ್ಮಿ, ಮತ್ತ
ಖದರ್.
ಗ್ಯಾಪ್ ಕೊಡ್ಬೇಡ, ಅವ್ರು ಫುಲ್ ಫಿಲ್ ಮಾಡ್ತಾರ ಮತ್ತ.
ಏನ ತೋರ್ಸಂದೆ ಅಲ್ಲ, ಹಂಗಂದೆ ಗ್ಯಾಪ್ ಇಡಬೇಡವ, ಡೊಳ್ಳ ರೆಡಿನ ಅದಾರ.
ಏ
ಏಯ್, ಹೇಗೆ?
ಓಕೆ ರೀ, ಇವಾಗ ಜನಪದ ಗೀತೆ ಗಿಡ್ಡಿ ಬರತಾಳ ನೋಡ ಹೈಸ್ಕೂಲ ಬಿಟ್ಟ. ನಮ್ಮ ಬಾಳು ಬೆಳಗುಂದಿ ಅವರ ಗೀತೆಯನ್ನು ತರ್ತಾ ಇದ್ದೇನೆ, ಸೊ ಕೇಳಿ.
ನಾವು ಎಲ್ಲ ಅಡಿಗೆ ಮಾಡ್ಬೇಕು, ಮನ್ಯಾನ ಕೆಲಸ ಮಾಡ್ಬೇಕಾದ್ರೂ ನಮ್ಮ ಹೆಣ್ಮಕ್ಳು ಜಪ್ ಅಂದಿಲ್ಲ. I syntax ನೀನು ಇಟ್ಟು ಎಲ್ಲೇ ಹೆಸರು ಮಕ ನೋಡ್ಲಿಂದ. ಓಕೆ, ಇದು ನಮ್ಮ ಭಗತ್ ಸಿಂಗ್ ಗೆಳೆಯರ ಬಳಗ ಹಮ್ಮಿಕೊಂಡಿರುವಂತ ಆರ್ಕೆಸ್ಟ್ರಾ ಆ, ರಸಮಂಜರಿ ಕಾರ್ಯಕ್ರಮ. ಯಾವುದೇ ಶುಭ ಸಮಾರಂಭ ಇದ್ರು ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಾರ್ಡ್ಗಳು ನಮ್ಮ ಸೌಂಡ್ ಆಪರೇಟರ್ ಅದಾವ. ಓಕೆ, ಯಾರಪ್ಪ ಯಾರು ಬೇಕಪ್ಪ ಜೋರಾಗೇನ್ರಿ? ಕರಿ ಕರೀರಿ ನೋಡೋಣ ಬರ್ತಾನ. ಸಾಧ್ಯ ಇಲ್ಲ, ನಿಮ್ಮನ್ನ ತಿರುಗಿ ನೋಡ್ದಿಲ್ಲ ಈಗ ಸದ್ಯಕ್ಕವ. ಹಾ ಹಾ ನಿಮ್ಮ ಹುಲಿ ಕುಂತ ಬಿಟ್ಟೈತಿ ಈಗ. ಆಗುಲ್ಲ. ಓಕೆ, thank you. ಹಾ, ನಮ್ಮ ಜಾನು ಮತ್ತೆ ನಮ್ಮ ಮಲ್ಲಿಕಾರ್ಜುನ್ ಅವರ ಕಂಠ.
ಆಡ್ಬೇಕಾ ನೋಡ, ಮತ್ತೆ ನೀ ಜೆ ಎಸ್ ಪಾಟೀಲ್ ಫ್ಯಾನ್ ಆಗಿ ನೋಡಿ, ಕೆಟ್ಟ ಸಮಸ್ಯೆ ಮಾಡ್ಕೋಬೇಡ. ಹೌದು, ಮತ್ತೆ ಅದು ಬಿಜೆಪಿ ಕಾಂಗ್ರೆಸ್.